ಸರ್, ನಾನು ನಿಮ್ಮನ್ನು ಕೇಳಿದೆ, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮ್ಯಾನೇಜರ್ ಇದಾರಲ್ಲ, ಅವ್ರಿಗೆ ಇಲ್ಲಿ ಬರಕ್ಕೆ ಹೇಳಿದ್ದೀನಿ.
ಹೌದೇನಮ್ಮ ಪಾರ್ವತಿ? ಯಾಕೆ, ಏನ್ ಅರ್ಜೆಂಟ್ ಇತ್ತು? ಏನಾದ್ರೂ ಮಾತಾಡೋದಿತ್ತ? ಇಲ್ಲಿ ಯಾರು ಇಲ್ಲ ಪಾರ್ವತಿ. ನೀ ಮಾವ ಅಂತಾನೆ ಕರಿ, ಯಾರಾದ್ರೂ ಇದ್ದಾಗ ಬೇಕಾದ್ರೆ ಸರ್ ಅಂತ ಕರಿ, ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಇಲ್ಲಾಂದ್ರೆ ನಿನ್ ಮಾವನೇ ಅನ್ನಮ್ಮ, ಏನ್ ತೊಂದ್ರೆ ಇಲ್ಲ.
ಸರಿ ಮಾವ. ಮಾವ, ನಾನು ನಿಮ್ಗೆ ಕೇಳಲಿಲ್ಲ. ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮ್ಯಾನೇಜರ್ ಇದಾರಲ್ಲ, ಅವ್ರಿಗೆ ಸ್ವಲ್ಪ ಇಲ್ಲಿ ಬರಕ್ಕೆ ಹೇಳಿ ಮಾವ. ಬರ್ತೀನಿ ಅಂದಾರ, ಈಗ ಬರ್ಬೋದು ಅವರು. ಸ್ವಲ್ಪ ಯಾಕೋ ನಂಗೆ ಅಲ್ಲಿ ನಿನ್ನೆ ನಾನು ಇವರು ಹೋದಾಗ ನಂಗೆ ಸರಿ ಅನಿಸ್ಲಿಲ್ಲ. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡೋನು ಅಂತೇಳಿ, ನಾನೊಬ್ಬಕ್ಕೆ ಮಾತಾಡಿದ್ ಸರಿ ಇಲ್ಲ, ಅವ್ರನ್ನ ಇದ್ರಿಗೆ ನಿಲ್ಸೆ ಮಾತಾಡೋಣ ಅಂತ ಬರಕ್ಕೆ ಹೇಳೀನಿ.
ಓ, ಏನೋ ಮಾವ ಸೊಸಿದು ಬಾರಿ ಡೀಪ್ ಡಿಸ್ಕಷನ್ ನಡೆದ್ಬಿಟ್ಟೈತಿ.
ಬಾ ಬಾರಪ್ಪ, ನಿಮ್ಮ ಹೆಂಡತಿಯವರು ಏನೋ ಒಂದು ಬಹಳ ಗಂಭೀರವಾದ ವಿಷಯ ನನ್ನ ಜೊತೆಗೆ ಮಾತಾಡಕತ್ತಾರ. ಬಾ ಕುಂದ್ರ ಬಾ, ಚೇರ್ ತಗೋಲಿ.
ಇರ್ಲಪ್ಪ ಇರ್ಲಿ, ಮತ್ತೆ ಯಾಕೆ ಇನ್ನೊಂದ್ ಚೇರ? ಏನ್ ಮಾತಾಡ್ರಿ.
ಸರಿ, ನೀವು ಕುತ್ಕೋರಿ, ನಾನು ಅಲ್ಲಿ ನಿಂದಿರ್ತೀನಿ.
ಬೇಡ ಬೇಡ, ನೀ ಮೊದ್ಲು ಕುತ್ಕೊಂಡು ಮಾತಾಡತಿದ್ದಿ. ಗಂಡ ಅನ್ನೋ ಮರ್ಯಾದೆ ಇಲ್ಲೇನ್ ಬೇಡ, ಮನ್ಯಾಗ ಕೊಟ್ರೆ ಸಾಕು. ಇರ್ಲಿ, ನೀ ಮಾತಾಡ.
ಮಾವ, ಇವಾಗ ನೀವು ಸದ್ಯಕ್ಕೆ ಯಾವಾಗ ಹೋಗಿ ಬಂದಿದ್ದು ಫ್ಯಾಕ್ಟ್ರಿ ಕಡೆ? ಎಷ್ಟು ದಿನ ಆಯ್ತು?
ನಾನು ಸದ್ಯಕ್ಕೆ ಈಗ ಹೋಗೇ ಇಲ್ಲಮ್ಮ. ತುಂಬಾ ದಿನ ಆತ್ ನಾನು ಹೋಗೇ ಇಲ್ಲ. ಎಲ್ಲ ಮ್ಯಾನೇಜರ್ ವರ್ಕ್ ಅವ್ರ ಥ್ರೂನೇ ನಾನು ಏನೋ ಫೈಲ್ಸ್ ತಗೊಂಬಂದಿರ್ತಾರಲ್ಲ, ಸಹಿ ಮಾಡಿರ್ತೀನಿ. ಆಮೇಲೆ ನಾನು ಹೋಗಿ ಅದನ್ನ ವಿಚಾರಿಸೇ ಇಲ್ಲ. ಯಾಕೆ, ಏನಾತಮ್ಮ? ಅಂದ್ರ ಅಲ್ಲಿಂದಾನೇ ಅವ್ರೆಲ್ಲ ರಿಪೋರ್ಟ್ ಕರೆಕ್ಟ್ ಆಗಿ ಏನಾಯ್ತು ಏನಿಲ್ಲ ಪ್ರತಿಯೊಂದು ವರದಿ ಒಪ್ಪಿಸ್ತಾರಲ್ಲ, ನಾನು ಏನ್ ಮಾಡ್ಬೇಕು ಏನಿಲ್ಲ ಅಂತ ಇಲ್ಲಿಂದಾನೆ ಹೇಳ್ತೀನಲ್ಲ, ಕೆಲಸ ನಡೀತಾ ಇದಾವ. ಯಾಕೆ, ಏನಾಯ್ತು?
ಮಾವ, ಹಂಗಾರೆ ನೀವು ಆ ಫ್ಯಾಕ್ಟ್ರಿ ಕಡೆ ಹೋಗೇ ಇಲ್ಲ?
ಇಲ್ಲಮ್ಮ, ಹೋಗ್ತಿದ್ದೆ, ಮೊದ್ಲೆಲ್ಲ ಹೋಗ್ತಿದ್ದೆ. ನನ್ಗೆ ಈಗ ಒಂದ್ 6 ತಿಂಗಳ ಹಿಂದೆ ಏನ್ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, ಅದಾದ್ಮೇಲಂತೂ ನಾನು ಅಲ್ಲಿ ಹೋಗೇ ಇಲ್ಲ. ಯಾಕಂದ್ರೆ ಒಂದೇ ಆಫೀಸ್ ಮೇಂಟೈನ್ ಮಾಡ್ಕೊಳ್ಳೋದೇ ರಗಡ್ ಆಗ್ತೈತಿ. ಅದ್ರಾಗ ಒಂದ್ 2 ತಿಂಗಳ ಬೆಡ್ ರೆಸ್ಟ್ ಬೇರೆ ಆಯ್ತು, ಹಂಗಾಗಿ ನಾ ಅಲ್ಲಿ ಹೋಗಿಲ್ಲ. ಅದಕ್ಕೆ ಮುಂಚೆನೂ ಸ್ವಲ್ಪ ಅವಾಗ ಅವಾಗ ಒಂಚೂರು ಚೆಸ್ಟ್ ಪೇನ್ ಬಂದಂಗ ಆಗೋದು, ಸ್ವಲ್ಪ ಸುಸ್ತಾಗೋದಕ್ಕೆ ನಾನು ಎಲ್ಲ ಮ್ಯಾನೇಜರ್ ಮೂಲಕನೇ ವಿಚಾರಿಸ್ಕೊಂತಿದ್ದೆ. ಹಂಗಾಗಿ ಸ್ವಲ್ಪ ಕಡಿಮೆ ಆಗಿತ್ತು. ಇಲ್ಲ ಅಂದ್ರೆ ಅಷ್ಟು ದೊಡ್ಡ ಕಂಪ್ನಿನ ಕಟ್ಟಿ ಬೆಳ್ಸಕ್ ಆಗ್ತೈತ? ಹೋಗ್ ಬರ್ತಿದ್ದೆ ಅಮ್ಮ. ಸ್ಟ್ರೆಸ್ ತಗೊಂಡು ಒಂದ್ ಚೂರು ರೆಸ್ಟ್ ಇಲ್ದಂಗೆ ಎಲ್ಲಾ ಕಡೆ ಓಡಾಡ್ತಿದ್ದೆ ಗೊತ್ತಾ?
ಅದೇ ಅನ್ಕೊಂಡೆ ಮಾವ ನಾನು. ಸರಿ ಆಯಿತು ಮಾವ. ನಾನು ನಿನ್ನೆ ಇವರು ನಾನು ಅಲ್ಲಿ ಹೋದಾಗ ನನ್ನ ಕಣ್ಣಿಗೆ ಬಿದ್ದಿದ್ದೇನಪ್ಪ ಅಂದ್ರೆ, ವೆಹಿಕಲ್ಸ್ ಹೆಣ್ಮಕ್ಳನ್ನ ಕರ್ಕೊಂಡು ಬರೋದು ಈ ಗೌರ್ಮೆಂಟ್ಸ್ ಫ್ಯಾಕ್ಟ್ರಿಗೆ. ಮಾವ, ವೆಹಿಕಲ್ಸ್ ಏನು ಬರ್ತತಲ್ಲ, ಅದು ಸರಿಯಾಗಿಲ್ಲ ಮಾವ. ಅದು ಏನಂದ್ರೆ ಟಾಟಾ ಏಸಿ ಒಳಗೆ ಹೆಣ್ಮಕ್ಳನ್ನ ಕುರಿ ತುಂಬಿದಂಗೆ ತುಂಬಿ ಕರ್ಕೊಂಡು ಹೋಗಿದ್ದನ್ನ ನಾನೇ ನೋಡಿದೆ. ಅವ್ರ ಮನೆ ಮನೆಗೆ ಬಿಡೋ ವ್ಯವಸ್ಥೆ ಮಾಡ್ಸಿರಿ ಅಂತ ಕಾಣ್ತೈತಿ. ಕರ್ಕೊಂಬರೋ ವ್ಯವಸ್ಥೆನೂ ಮಾಡ್ಸಿರಿ ನೀವು. ನೀವೊಂದು ಒಳ್ಳೆ ಉದ್ದೇಶಕ್ಕೆ ಮಾಡಿರಿ, ಆದ್ರೆ ಆ ಉದ್ದೇಶ ಸರಿಯಾಗಿ ಪೂರಕ ಆಗ್ತಾ ಇಲ್ಲ ಮಾವ. ನಾನೇ ನೋಡಿದೆ. ಇಲ್ಲಿ ಆಮೇಲೆ ಇನ್ನೊಂದು ಏನಂದ್ರೆ ಮಾವ, ನಾನಲ್ಲಿ ಮಾವ ಒಂದು ದಿನಕ್ಕೆ 1,000 ರೂಪಾಯಿ ಮಟ್ಟ ಅವರು ಡೀಸೆಲ್ ಖರ್ಚು ಹಚ್ಚಾರ ಮಾವ. ಅದು ಹೆಂಗೆ 1,000 ರೂಪಾಯಿ ಒಂದು ದಿನಕ್ಕೆ ಹೋಕೈತಿ? ಅಲ್ಲ, ಅವ್ರವ್ರ ಮನೆ ಎಷ್ಟು ದೂರ ಇದಾವು ಏನು ನೋಡ್ಕೊಂಡಾರ ಇದು ಮಾಡ್ಬೋದಲ್ಲ. ಆಮೇಲೆ ಅದು ಗಾಡಿ ಹೆವಿ ಮೈಲೇಜ್ ಕೊಡ್ತಾ ಇಲ್ಲ, ಜಾಸ್ತಿ ಪೆಟ್ರೋಲ್ ಡೀಸೆಲ್ ತಿಂತೈತಿ ಅಂದ್ರೆ ಓಕೆ. ಅದು ಆದರೂ ನಂಗೆ ಯಾಕೋ ಸರಿ ಕಾಣಿಸ್ಲಿಲ್ಲ ಮಾವ. ಹಂಗಿದ್ರೆ ಡೈಲಿ 1,000 ರೂಪಾಯಿನ ಹಚ್ಬೇಕಿತ್ತು. ಒಂದ್ಸಲ 900 ಹಚ್ಚಾರ, ಒಂದ್ಸಲ 800 ಹಚ್ಚಾರ, ಒಂದ್ಸಲ 1000 ಹಚ್ಚಾರ. ಅಂದ್ರೆ ಅದು ಡೈಲಿ ಹೋಗಿ ಬರೋ ಕಿಲೋಮೀಟರ್ಗಳಿಗೂ ಅದು ಅಷ್ಟೇ ಕಿಲೋಮೀಟರೇ ಡೈಲಿ ಹೋಗಿ ಬರ್ತಾರೆ ಅಂದಮೇಲೆ ಡೈಲಿ ಅಷ್ಟೇ ಅಮೌಂಟ್ ಆಗ್ಬೇಕು. ಅದು ಯಾಕೆ ಕಡಿಮೆ ಹೆಚ್ಚು ಆಗ್ತೈತಿ ಮಾವ? ಒಂದೊಂದ್ಸಲ 1100 ಹಚ್ಚಾರ. ಇಲ್ಲಿ ಏನೋ ಸಣ್ಣ ಸ್ಕ್ಯಾಮ್ ಆಗ್ತೈತಿ ಅಂತ ಅನಿಸ್ತೈತಿ ಮಾವ. ಆಮೇಲೆ ಮಾವ, ಗಾಡಿ ಹಿಂಗೆ ಕರ್ಕೊಂಬರೋದು ಹೋಗೋದು ಅಂತಂದ್ಮೇಲೆ ನಿಮಗೆ ಗೊತ್ತಾ ಟಾಟಾ ಏಸಿ ಒಳಗೆ ಹಿಂಗೆ ಕರ್ಕೊಂಡು ಕರ್ಕೊಂಬರ್ತಾ ಇದಾರೆ ಅಂತೇಳಿ?
ಮೊದ್ಲು 407 ಇತ್ತಮ್ಮ ನಮ್ದು. ಬಹಳ ಜನ ಬರ್ತಾ ಇದ್ರಲ್ಲ, ಅವಾಗ ಕರ್ಕೊಂಬರಕ ಯೂಸ್ ಮಾಡ್ತಿದ್ರು. ಅದಾದ್ಮೇಲೆ ನಂಗೆ ಟಾಟಾ ಎಸಿದಷ್ಟು ಲಕ್ಷ್ಯ ಇಲ್ಲ.
ನಾನು ವಿಚಾರಿಸಿಲ್ಲ ಅಂತ ಅನಿಸ್ತೈತಿ. ಓ, ಹಾಗಾದ್ರೆ ಎಷ್ಟು ಗಾಡಿ ಹೋಗ್ತಾವ, ಎಷ್ಟು ಗಾಡಿ ಬರ್ತಾವ ಅಂತ ಗೊತ್ತಿಲ್ಲ. ಒಂದು ಗಾಡಿಗೆ ಇಷ್ಟು ಖರ್ಚು ಹಚ್ತಾ ಇದಾರೆ ಅಂದ್ರೆ ನಮ್ಮಲ್ಲಿ ಎಷ್ಟು ಗಾಡಿ ಅದಾವ ಅಂತನೂ ನಾನು ಕರೆಕ್ಟಾಗಿ ವಿಚಾರಿಸಿಲ್ಲ. ಅಕೌಂಟ್ಸ್ ಇಷ್ಟ ಆಗೈತಿ ಅಂತ ಹೇಳಿದಾಗ ಒಂದು ನಂಬಿಕೆ ಮೇಲೆ ನಾನು ಅವ್ರು ಹೇಳಿದ್ದನ್ನ ಕೇಳ್ತಿದ್ದೆ. ಈಗ ನೀ ಇಷ್ಟೆಲ್ಲ ಚೆಕ್ ಮಾಡ್ಕೊಂಡ್ ಬಂದಿ ಅಂದ್ಮೇಲೆ ಹಂಗ ವಿಚಾರಿಸ್ಬೇಕು. ನಡುವೆ ವೆಹಿಕಲ್ ಚೇಂಜ್ ಮಾಡೀನಿ ಅಂದಾಗೂ ನಾನು ಅಬ್ಸರ್ವ್ ಮಾಡ್ಬೇಕಿತ್ತು, ಮಾಡ್ಲಿಲ್ಲ ನಾನು. ಅದೇ ತಪ್ಪಾಗಿರೋದು ನಂದು. ಈಗ ನೀ ಇಷ್ಟೊಂದೆಲ್ಲ ಹೋಗಿ ಒಂದಿನದೊಳಗೆ ಇಷ್ಟೆಲ್ಲ ನೋಡ್ಕೊಂಡ್ ಬಂದಿ ಅಂದ್ರೆ ನಂಗೆ ಭಾಳ ಖುಷಿ ಆತಮ್ಮ. ಕೆಲ್ಸದ ಮೇಲೆ ಅಷ್ಟು ನಿಂಗೆ ಲಕ್ಷ್ಯ ಐತಿ, ಶ್ರದ್ಧೆ ಐತಿ, ನಿಜವಾಗ್ಲೂ ಖುಷಿ ಆತ.
May come in, sir?
Come in.
Good morning, sir. Good morning, madam. Good morning, sir.
Very good morning.
Mister Vijay, ಕುತ್ಕೊಳ್ಳಿ.
It's okay sir. Madam ಅವ್ರು ಬರಕ್ಕೆ ಹೇಳಿದ್ರು, ಅದಕ್ಕೆ.
ಪಾರ್ವತಿ, ಏನ್ ಹೇಳಮ್ಮ ನೀನೆ?
ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರ್ನ ಕರ್ಕೊಂಬರಕ್ಕೆ ಯಾವ ವೆಹಿಕಲ್ ಯೂಸ್ ಮಾಡ್ತೀರಿ ಡೈಲಿ?
ಹಾಂ ಮೇಡಮ್, ನಮ್ಮದು 407 ಐತ್ರಿ. ಈಗ ರೀಸೆಂಟಾಗಿ ಟಾಟಾ ಏಸಿ ಗಾಡಿನೂ ತರ್ಸೈತಿ. ಎರಡರಲ್ಲೂ ಯೂಸ್ ಮಾಡ್ತೈತ್ರಿ.
ಹೆಚ್ಚಾಗಿ ಡೈಲಿ ಯೂಸ್ ಆಗೋದು ಯಾರು, ಯಾವುದು?
ಇದು ದೊಡ್ಡ ಗಾಡಿ ಯೂಸ್ ಮಾಡಿರ್ತೀವಿ ಮೇಡಮ್.
ಮತ್ತು ನಾನು ವಿಚಾರಿಸಿದ್ನಲ್ಲ ಎಲ್ಲ ಲೇಡೀಸ್ಗೂ, ಅವ್ರಂದ್ರು ಇಲ್ಲ ಡೈಲಿ ಟಾಟಾ ಏಸಿ ಗಾಡಿನೇ ಬರೋದು ಮೇಡಮ್, ಉಸುಲು ಕಟ್ಕೊಂಡು ಇದ್ರೊಳಗೆ ಹತ್ಕೊಂಡ್ಬರ್ಬೇಕು, ತುಂಬ ಎಲ್ಲ ಜಾಗ ಇಲ್ಲಂದ್ರು ಒಬ್ರು ನಿಂತ್ಕೊಂಡು ಒಬ್ರ ಮ್ಯಾಗ ಒಬ್ರನ್ನ ತುರುಕಿ ಅಷ್ಟು ಜನ ಇದ್ರೊಳಗೆ ಮೇಂಟೈನ್ ಆಕೈತೆ ಮೇಡಮ್ ಅಂತ ಹೇಳಕತ್ತಿದ್ರು. ಯಾಕೆ ಯಾಕೆ ಹಂಗೆ ಮಾಡ್ತಾ ಇದ್ದೀರಿ?
ಮೇಡಮ್, ಅದು ಏನಾಯ್ತಂದ್ರ ಈ ಹೆಣ್ಮಕ್ಳು ಅರ್ಧ ಸುಳ್ಳೆ ಹೇಳ್ತಾರೆ ಮೇಡಮ್. ಏನಂದ್ರೆ ಅವ್ರಿಗೆಲ್ಲ ಫೆಸಿಲಿಟಿ ಬೇಕು. ಕೆಲವೊಂದು ಟೈಮ್ ಏನಾಕೈತಿ, ಗಾಡಿ ಸರ್ವಿಸಿಗೆ ಬಿಟ್ಟಿರ್ತೈತಿ, ರಿಪೇರಿ ಇರ್ತೈತಿ, ಅಥವಾ ಬೇರೆ ಏನಾದರೂ ಸ್ವಲ್ಪ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆದಾಗ ಇದು ಟಾಟಾ ಏಸಿ ಕಳ್ಸಿರ್ತೇವೆ ಮೇಡಮ್. ಅಷ್ಟಕ್ಕೆ ಅವರು ಈ ಗಾಡಿ ಏನೇ ಜಾಸ್ತಿ ಬರ್ತೈತಿ ಅಂತ ನಿಮ್ಮ ಮುಂದೆ ಹೇಳ್ಯಾರ ಮೇಡಮ್ ಅಷ್ಟೇ. ಈ ಹೆಣ್ಮಕ್ಳದಾರ ಮೇಡಮ್, ಸೋಂಬೇರಿಗಳು, ಕೆಲಸನೇ ಮಾಡಂಗಿಲ್ಲ ಮೇಡಮ್. ಚಂದ ಕೆಲಸ ಮಾಡಂಗಿಲ್ರಿ ಮೇಡಮ್. ಇಂಥ ಕಂಪ್ಲೇಂಟ್ ಹೇಳಕ್ ಹೇಳ್ರಿ, ಹೇಳ್ತಾರ.
Sir, mind your words.
Sorry madam.
ನೋಡಿ ಸರ್, ಹೆಣ್ಮಕ್ಳು ಸುಳ್ಳು ಹೇಳಕ್ಕೆ ಬರ್ತಿರಂಗಿಲ್ಲ. ಅವ್ರ ಮನೆಯಲ್ಲಿರೋ ಕಷ್ಟಗಳನ್ನು ಯಾರನ್ನೋ ಸಾಕ್ಬೇಕಾಗ್ತಿರ್ತೈತಿ ಅಥವಾ ಇನ್ನೇನೋ ಆಗಿ ಪ್ರಾಬ್ಲಮ್ ಇರ್ತೈತಿ. ಮನೆ ನಡ್ಸೋಕ್ಕೋಸ್ಕರ ಕೆಲ್ಸಕ್ಕೆ ಬರ್ತಾರೆ ಹೊರತು ಸುಳ್ಳು ಹೇಳಕ್ ಬರಲ್ಲ. ಅವ್ರಿಗೆ ಆಗ್ತಾ ಇರೋಂಥ ತೊಂದರೆನ ಯಾರಾದರೂ ಏನಾಗ್ತಿದೆ ಅಂತ ಕೇಳಿದಾಗ ಅವರು ಹೇಳ್ತಾರೆ. ಅಷ್ಟಕ್ಕೆ ಸುಳ್ಳು ಹೇಳ್ತಾರ, ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ ಅಂತ ಎಲ್ಲ ಇದು ಮಾಡಲ್ಲ. ಹಂಗಿದ್ರೆ ಇಷ್ಟು ದಿನ ಬೇಕಾಗ್ತಿರ್ಲಿಲ್ಲ. ಸುಮ್ಮನೆ ಅಪಪ್ರಚಾರ ಮಾಡ್ಕೊಂತ ಅಡ್ಡಾಡ್ತಿದ್ರು. ಈ ರೀತಿ ಇನ್ನೊಂದ್ಸಲ ಮಾತಾಡ್ಬೇಡ್ರಿ. ಹೆಣ್ಮಕ್ಳು ಸೋಂಬೇರಿಗಳು ಅಂತ ಯಾರು ಹೇಳಿದ್ ನಿಮ್ಗೆ? ಹೆಣ್ಮಕ್ಳು ಹೊರಗಡೆನ ದುಡ್ದು ಮನೆಗೆ ಹೋಗಿ ಗಂಡ ಮಕ್ಳಿಗೆ ಅಡುಗೆ ಮಾಡಿ ಹಾಕಿ, ಎಷ್ಟು ಕೆಲಸ ಮಾಡಿ ಗಂಡನ್ನು ಸಂತೃಪ್ತಿಪಡಿಸಿ, ಮಕ್ಕಳನ್ನೂ ಅಷ್ಟೇ ಸಮಾಧಾನ ಮಾಡಿ, ಅತ್ತೆ ಮಾವ ಇದ್ರೆ ಅವ್ರಿಗೂ ಎಲ್ಲ ಕೂಳ್ ಮಾಡಿ ಹಾಕಿ ಹೆಣ್ಮಕ್ಳು ಜೀವನ ನಡೆಸ್ತಾರ. ಎಷ್ಟು ಜನ ಬೇಕು ನಿಮಗೆ ತೋರಿಸ್ಲಿ? ಈಗ ನಿಮ್ಮ ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಬರೋರಲ್ಲೇ ಎಷ್ಟು ಜನ ಹಾರ್ಡ್ ವರ್ಕ್ ಮಾಡ್ತಾರಂತ ಗೊತ್ತಾ ನಿಮ್ಗೆ? ಅಂಥವ್ರಿಗೆ ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾರ.
Sorry madam.
ನಾಳೆ ನಾನು ಗಾರ್ಮೆಂಟ್ಸಿಗೆ ಬರ್ತೀನಿ. ಪ್ರತಿಯೊಂದು ಅಕೌಂಟ್ಸ್ ಲಿಸ್ಟ್ ನಾನು ಚೆಕ್ ಮಾಡ್ಬೇಕು. ಪ್ರತಿಯೊಂದೂ ನೀವು ನಂಗೆ ತೋರಿಸ್ಬೇಕು ಅಕೌಂಟ್ಸ್ ಬುಕ್ನ.
ಸರಿ ಮೇಡಮ್.
ಪಾರ್ವತಿ, ಇನ್ ಮುಂದೆ ಹಂಗಾದ್ರೆ ನೀನು ನನ್ನ ಪರ್ಸನಲ್ PA ಆಗಿ ಏನ್ ಬೇಡ, ಸರಿ, ನೀನು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಬಗ್ಗೆನೇ ಸ್ವಲ್ಪ ನಿಗಾ ವಹಿಸಮ್ಮ. ನೀನು ಅಲ್ಲಿಯೇ ಹೋಗಿ ಸೂಪರ್ವೈಸರ್ ಆಗಿ ಯಾಕೆ ಮಾಡಬಾರ್ದು? ಪ್ರತಿಯೊಂದನ್ನು ಅಂದ್ರೆ ಇವ್ರ ಮ್ಯಾನೇಜರ್ ಇರ್ತಾರೆ, ನೀನು ಹೋಗಿ ಅಲ್ಲಿದ್ದೇ ಸ್ವಲ್ಪ ಕೆಲಸ ನೋಡ್ಕೊಳಮ್ಮ. ಏನ್ ಫೆಸಿಲಿಟಿ ಬೇಕು ಹೆಣ್ಮಕ್ಳಿಗೆ ಅದನ್ನ ಮಾಡ್ಕೊಡೋ ವ್ಯವಸ್ಥೆ ಮಾಡು.
ಈಗ ಪೆಟ್ರೋಲ್ ಖರ್ಚು ಏನೇನು ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ ಮಾವ ನಾನು ನಿಮಗೆ. ಅದಕ್ಕೆ ನಾ ಏನಂತೀನಿ, ಈ 407 ಟಾಟಾ ಏಸ್ ಇದು ಯಾವುದು ಬೇಡ ಮಾವ. ಅದಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬ ಬಂದಾವೀಗ. ಅದಕ್ಕೆ ನಾವು ಅದನ್ನು ವ್ಯವಸ್ಥೆ ಮಾಡಿದ್ರೆ ಪೆಟ್ರೋಲ್ ಖರ್ಚು ಉಳಿತೈತೇನೋ ಅಂತೀನಿ ಮಾವ ನಾನು. ಹೆಂಗೆ ಮಾಡೋಣ, ಅದನ್ನೇ ನಾವು ಯೂಸ್ ಮಾಡೋಣ ಅಂತ.
ಮೇಡಮ್, ಎಲೆಕ್ಟ್ರಿಕ್ ವೆಹಿಕಲ್ಸ್ ಸರಿ ಬರಲ್ಲ ಬಿಡ್ರಿ ಮೇಡಮ್.
ಹೌದಮ್ಮ ಪಾರ್ವತಿ, ಎಲೆಕ್ಟ್ರಿಕ್ ವೆಹಿಕಲ್ ಸರಿ ಬರ್ತೈತಾ? ಇದೇ ನನಗೂ ಈಗ ಡೌಟು.
ಅಂದರೆ ಮಾವ, ಇವಾಗ ನಾವು ಕಾರು ಬೈಕ್ ತೊಗೊಂಡು ಅಡ್ಡಾಡೋದ್ರಿಂದ ನಮ್ಗೆ ಎಲ್ಲಿ ಬೇಕಲ್ಲಿ ಚಾರ್ಜ್ ಮಾಡೋಕ್ಕೆ ತೊಂದರೆ ಆಕೈತಿ. ಈಗ ನಾವು ಬರೀ ಹೆಣ್ಮಕ್ಳನ್ನ ಕರ್ಕೊಂಡು ಬರೋದು ಕರ್ಕೊಂಡು ಹೋಗೋದು ಇಷ್ಟೇ ಕೆಲಸ ಇದು ವೆಹಿಕಲ್ದು. ಆಫೀಸಲ್ಲೇ ಚಾರ್ಜ್ ಆಕೈತಿ ಮಾವ. ಸೊ ಅಂದರೆ ಒನ್ ವೇ ಹಿಂಗೆ ಹೋಗಿ ಬರೋಕೆ ಏನು ಪ್ರಾಬ್ಲಮ್ ಆಗಲ್ಲ ಅನಿಸ್ತೈತಿ. ಒಂದು ಇನ್ವೆಸ್ಟ್ಮೆಂಟ್ ಒಂದು ಎಲೆಕ್ಟ್ರಿಕ್ ಸ್ಮಾಲ್ ಬಸ್ ಬಂದವಂತೆ ಸರ್ ಮಾವ, ಅದನ್ನೇ ನಾವು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತೀನಿ ನಾನು. ಅದನ್ನೇ ಯೂಸ್ ಮಾಡ್ಕೊಂಡ್ರೆ ಒಂದು ತೊಗೊಳ್ಳೋಣ ವೆಹಿಕಲ್ ಫಸ್ಟ್. ಅದು ಹೆಂಗೆ ಕೆಲಸ ಮಾಡ್ತೈತಿ, ಅದರಿಂದ ನಮಗೆ ಲಾಭ ಆಯ್ತಾ ನಷ್ಟ ಆಯ್ತಾ, ಅದು ನಮ್ಗೆ ಯೂಸ್ ಆಕೈತಾ ಆಗೋದಿಲ್ಲ ಅಂತ ನಾವು ಅದ್ರ ಬೆನಿಫಿಟ್ ತಿಳ್ಕೊಂಡ್ಮೇಲೆ ಇನ್ನೊಂದು ವೆಹಿಕಲ್ ತೊಗೊಳ್ಳೋಣ ಮಾವ. ಅದನ್ನೇ ಹೇಳ್ತಾ ಇದ್ದೀನಿ.
ಸರಿಯಮ್ಮ, ಆಯ್ತು. ನಿನ್ಗೆ ಹೆಂಗ ಅನಿಸುತ್ತಲ್ಲ ಹಂಗೆ ಮಾಡು.
ಸರಿ ಮಾವ.
ನಾಳೆಯಿಂದ ಇನ್ಮೇಲೆ ನಿನ್ ಕೆಲಸ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಲಿ, ಆಯ್ತಾ? ಪ್ರತಿಯೊಂದನ್ನು ನೀನೇ ಮೇಂಟೈನ್ ಮಾಡ್ಬೇಕು, ಹ್ಯಾಂಡಲ್ ಮಾಡ್ಬೇಕು. ಪ್ರತಿ ಒಂದ್ ಕಡೆನೂ ಲಕ್ಷ್ಯ ನೀನೇ ಕೊಡ್ಬೇಕು.
ಸರಿ ಮಾವ.
ನಡೀರಿ ಪಾರ್ವತಿ ಅವ್ರೆ, ನಾಳೆಯಿಂದ ಮತ್ತೆ ಹಂಗಾರೆ ನಾವು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗ್ಬೇಕಂತ. ನಡ್ರಂಗಾರ, ಈಗ ಹೊತ್ತಾತ್ ಹೋಗ್ಬಿಡೋಣ.
ನೀ ಎಲ್ಲಿ ಹೊಂಟಿ?
ಅಪ್ಪ, ನೀನೇ ಅಂದಲ್ಲ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗಂತೇಳಿ.
ನಾನ್ ಹೇಳಿದ್ದು ಪಾರ್ವತಿಯವರಿಗಷ್ಟೇ, ನಿನಗಲ್ಲ.
ಅಪ್ಪ, ಆಕಿ ಒಬ್ಬಾಕೆ ಏನೆಲ್ಲ ಕಂಡು ಹಿಡ್ದಿಲ್ಲ, ಏನ್ ದೊಡ್ಡ ನಾನೇನು ಕಂಡೆ ಹಿಡ್ದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿನ. ನಾನು ಯಾರಿಗೆ ಗೊತ್ತಾಗದೆ ಇರೋಂಥ ಭಾರಿ ದೊಡ್ಡ ಮೇನ್ ಮೇನ್ ಥಿಂಗ್ ಕಂಡು ಹಿಡ್ದೇನೆ ಗೊತ್ತೇನ?
ಏನು?
ಆದ್ರೆ ಅಪ್ಪ, ಒಂದ್ ನಿಮಿಷ. ಮಿಸ್ಟರ್ ವಿಜಯ್ ಅವರೇ, ನೀವಿನ್ ಹೋಗಿ ಬನ್ನಿ. ಸರಿ ಸರ್. ಅಯ್ಯೋ ದೇವ್ರೆ, ಮತ್ತೇನು ಕಂಡು ಹಿಡಿದ್ರಪ್ಪ ಇವರು. ಅಪ್ಪ, ಅಲ್ಲಿ ಬಂದಿರೋಂಥ ಕ್ಲಾತ್ಸ್ ಮೆಟೀರಿಯಲ್ಸ್ ಒಂದು ಸರಿ ಇಲ್ಲಪ್ಪ. ಡಿ ಕ್ವಾಲಿಟಿ ಕ್ಲಾತ್ಸ್ ತರ್ಸ್ಯಾರ. ಕಲರ್ ಬಿಡ್ತಾವು, ಪಿಂಜಾಳಿದ್ದಂಗೆ ಅದಾವು, ಆಮೇಲೆ ತಾಳಕಿ ಬರಲ್ಲ ಬಟ್ಟಿ. ಅಂತ ಒಂದು ಮೆಟೀರಿಯಲ್ಸ್ನ ಅವರಲ್ಲಿ ಸ್ಟಿಚ್ ಮಾಡ್ತಾ ಇರೋದು ನಾನು ನೋಡಿದೆಪ್ಪ. ಆ ಥರ ಮೆಟೀರಿಯಲ್ಸ್ ನಾವು ಇದುವರೆಗೂ ತರಿಸಿಲ್ಲ ಅನ್ನಿಸ್ತೈತಿ ಅಲ್ಲ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ನೇ ನಾವು ತರಿಸ್ತಾ ಇದ್ದಿದ್ದು. ಈ ಥರ ಕ್ಲಾತ್ ಇಲ್ಲಿ ಯಾಕೆ ಬಂದ್ವು ಅಂತ ನಂಗೆ ಗೊತ್ತಾಗಲಿಲ್ಲ. ಅದನ್ನೇ ನೋಡಿದೆಪ್ಪ ನಾನು. ಬಟ್ ನಾನು ಅದ್ರ ಬಗ್ಗೆ ಪ್ರಶ್ನೆ ಈಗ ಯಾಕೆ ಮಾಡಲಿಲ್ಲ ಅಂದ್ರೆ ನನಗಿನ್ನೂ ಕನ್ಫರ್ಮ್ ಇಲ್ಲ. ಅದು ಯಾವ ಥರದ್ದು, ಏನು ಕಡಿಮೆ ರೇಟಿಂದೇ ಪ್ರಿಪೇರ್ ಮಾಡ್ತಾ ಇದ್ದಾರಾ ಅಥವಾ ಜಾಸ್ತಿ ರೇಟಿಗೆ ಕೊಡೋ ಅಂಥ ಬಟ್ಟೆನಾ ಏನಂತ ಗೊತ್ತಿಲ್ಲಲ್ಲ. ಅದಕ್ಕೆ ನಾನು ಜಾಸ್ತಿ ಏನು ವಿಚಾರಿಸಲಿಲ್ಲಪ್ಪ. ಬಟ್ ನಾನು ಇವಾಗ ಹೋದೆ ಅಂದ್ರೆ ನೆಕ್ಸ್ಟ್ ಅದನ್ನೇ ನೋಡೋದು.
ಅಡ್ಡಿ ಇಲ್ಲ, ನಿನ್ ತಲೆ ಒಳಗೂ ಬುದ್ಧಿ ಐತಿ.
ಅಲ್ಲಪ್ಪ, ರಾಜ್ಕುಮಾರ್ ಸರ್ ಹೇಳಿಲ್ಲನ, ಅದೇ ಏನೋ ಹೋಳಿಗೆ ಅದೇನೋ ಒಬ್ಬಟ್ಟಾಗ ಹೂರ್ಣ ತುಂಬದಂಗ ಬುದ್ಧಿ ತಲೆ ಅಂತಿದ್ಮೇಲೆ ಬುದ್ಧಿನೂ ತುಂಬಿರ್ತಾನೆ ದೇವ್ರ ಅಂತೇಳಿ. ಹಂಗೆ ನನಗೊಂಚೂರು ಕೊಟ್ಟನಪ್ಪ.
<laughs> ಸರಿನಪ್ಪ, ಆಯ್ತು, ನೀನು ಬೇಕಾದ್ರೆ ಹೋಗ್ಬಾ.
ಸರಿಯಪ್ಪ.
ಹಲೋ ಮಗಳ, ಏನ್ ಮಾಡತ್ತೀವ? ಹೇಳ. ಈಗ ನೆನ್ಪಾದ್ಲ ಮಗಳು ನಿನಗ? ಈ 2-3 ದಿನದಾಗ ನೆನ್ಪಾಗ್ಲಾರ್ದ ಮಗಳು ಈಗ ನೆನ್ಪಾದ್ಲೇನ? ಅಯ್ಯೋ ನನ್ನ ಹಣೆ ಬರ ಏನ್ ಕೇಳ್ತಿ. ಈ ಮನಿಗೆ ಯಾರ್ಯಾರೋ ಬರಾಕತ್ತಾರ, ಯಾರ್ಯಾರೋ ಹೋಗಾಕತ್ತಾರ. ಯವ್ವ ಈ ಕೆದಾಳಲ್ಲಿ ಡಿಂಗ್ರಿ ಬಿಲ್ಲಿ ಸುಸಿ ಯವ್ವ ಕಳ್ಳು ಬೆಳ್ಳಿನ ತಂದು ಹೋಗಿಸ್ಕೊಂಡ್ಬಿಟ್ಟಾಳ ಮನ್ಯಾಗ. ಏನ್ ಮಾಡ್ಲಿ? ಮೊನ್ನೆ ಅವ್ರ ಅಣ್ಣ ಆತ, ಅಣ್ಣಂತ ನಾನು ನೋಡು, ತಮ್ಮ ತಂಗಿ ಓಸ್ರು ಬಂದ್ರಪ್ಪ. ಬಂದು ಆರಾಮ್ ಏನು ಭೋಜನ ಭಕ್ಷ್ಯಾನ್ನ ಮಾಡಿದ್ಲು, ಭಕ್ಷ್ಯಾನ್ನ ಮೃಷ್ಟಾನ್ನ ಏನೋ ಒಂದು ಮಾಡಿದ್ಲು, ತಿಂದು ತೇಗಿ ಹೋದು. ಅದು ಅಲ್ಲದೆ ಈಗ ಮತ್ತೆ ಮಾರ್ಕೆಟಿಗೆ ಬೇರೆ ಹೋಗ್ಯಾವ ಈಗ. ಯವ್ವ ದೇವ್ರೇ, ನನಗೊಂದೀಟ್ ಸೌಡಿ ಸಿಗೋಲ್ತು ಫೋನ್ ಹಚ್ಚಕ. ಈಗ ಆಫೀಸ್ನ್ಯಾಗ ಹೋಗ್ಯಾವ. ಈಕಿ ಮಾರ್ಕೆಟಿಗೆ ಬಾ ಅಂದಿದ್ರ ಅವ್ರು, ಈಕಿ ತಯಾರಾಗಿ ತಯಾರು ಬಸ್ಲಿಂಗಿ ಹೆಂಗೆ ಹೋದ್ಲು. ಅದಕ್ಕೆ ನಿನಗೆ ಫೋನ್ ಹಚ್ಚಿದೆ. ನೀ ಏನು ಮಾಡಕತ್ತೀಯವ್ವ? ಏನು ಮಾಡ್ಲಿ, ಕುಂತೇನಿಲ್ಲ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಯಾಕೆ ಯಾಕೆ ಮನ್ಸಿಗೆ ಅಷ್ಟು ನೋವು ಮಾಡ್ಕೊಂಡು ಹೊಲತ್ತಾಗ ಏನ್ ತಂಗಿ ಬೇಡ, ಅದು ಬೇಡ, ಇದು ಬೇಡ ಅಂತ ಸಂಬಂಧ ಹರ್ಕೊಂಬಂದಾನಲ್ಲ, ಹರ್ಕೊಂಡ್ರೆ ಹರ್ಕೋವಲ್ಲಾಕ. ನೀ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ. ಏನ ಇವತ್ತೆಲ್ಲ ನಾಳೆ ಸಮಾಧಾನ ಆಗಿ ತಾನ ಕರಿತಾನ. ಅವ ಹೋಗಿದ್ದಕ್ಕೆ ಚೀಟ್ ಬರಾಕತ್ತಿಲ್ಲ ನನಗಷ್ಟ. ನೀನು ಹಂಗ ಹೋದಲ್ಲ, ನನ್ನ ಕಡೆ ಇದು ಮಾಡ್ಲಾರ್ದಂಗ, ಅದು ನಂಗೆ ಬೇಜಾರಾಗಕತ್ತಿರೋದು. ನೀನಾರ ಒಂದ್ ಮಾತು ಹೇಳ್ಬೋದಿತ್ತ. ಯಾರ ಮಾತು ಕೇಳ್ತಾನ ನಿಮ್ಮ ಅಣ್ಣ ಬೇಕಲ್ಲ ನಿನಗ? ನನ್ನ ಮಾತು ಕೇಳ್ತಾನ? ಈಗೆಲ್ಲ ಹಿಂತ ಹೇಳ್ದಂಗೆ ಕೇಳಾಕತ್ತಾನ. ಹೆಂಡ್ತಿ ಏನು ಹೇಳ್ತಾಳದ, ಉಗುಳಿ ದಾಟಬೇಡ್ರಿ ಇದನ್ನಂದ್ರೆ ದಾಟದೇ ಇಲ್ಲ ಅವ, ಅಲ್ಲೇ ನಿಂದಿರ್ತಾನ. ಹಂಗೈತಿ ಗೊತ್ತಿನ ಈಗ ಪರಿಸ್ಥಿತಿ ಮನೆ ಅಂದ. ನಾನ ಹೆಚ್ಚು ಕಮ್ಮಿ ಒಂದು ಮಾತಾಡಿನಿ ಅಂದ್ರೆ ಯಾವಾಗ ಕುತ್ತಿಗೆ ಹೊರಗೆ ದಪ್ತಾನ ಗೊತ್ತಿಲ್ಲ. ಹೆಂಡ್ತಿ ಬೇಕಾದಂಗೆ ಕೊಟ್ಟೇದೀಶ್ವರ ಮಗಳಾಗ್ಬಿಟ್ಟಾಳ ಈಗ. ಏನು ಮತ್ತೆ ಕೇಳ್ದಂಗೆ ಕೇಳ್ತಾನ, ಏನು ಬೇಕಂತಾಳ ಅದನ್ನ ಮಾಡ್ತಾನ, ಬ್ಯಾಡ ಅಂದಿದ್ ಬಿಡ್ತಾನ. ಅದಕ್ಕೆ ಆಕಿ ಕಡೆನ ಹೇಳ್ಸಾಕ್ ನೋಡಿದೆ. ಆಕಿ ಬುಬುಣಿ ಹೇಳಾಳ ಆಕಿ. ಆಕಿಗೂ ನೀ ಮನೆಗೆ ಬರೋದು ಇಷ್ಟ ಇಲ್ಲ ಗೊತ್ತನ. ಆಕಿ ಹೇಳಂಗಲ್ಲ, ಆಕಿ ಆಕೆ ಹೇಳ್ತಾಳ, ಹೇಳಿದ್ರೆ ಮತ್ತೆ ಆಕಿಗೆ ವಜ್ಜಲ್ಲ. ಅದಕ್ಕೆ ಆಕಿನೂ ಹೇಳಲಿಲ್ಲ ಗೊತ್ತನ. ಹೇಳಿದ್ರು ಇವ ಏನು ಬಡೆ ಕೇಳಲಿಲ್ಲ, ಯಾರಿಗೆ ಗೊತ್ತು. ಅದಕ್ಕೆ ನನಗೆ ಬೇಜಾರಾಗ್ಬಿಟ್ಟತಿ. ಹೋಗ್ಲಿ ಬಿಡು, ನಿನ್ನ ಬೆಲೆ ತಿಳಿತೈತಿ ಒಂದಲ್ಲ ಒಂದಿನ. ಇಲ್ಲೋಡ ಹೌದು, ಕುಂತನಿ ಅಂದಲ್ಲ, ಅಮೆರಿಕಕ್ಕೆ ಎಂದೊಕ್ಕಿರಿ? ಸುಡ್ಗಾಡಕ್ ಹೋದ್ರ ಸೈ. ಯಾಕ ಏನಾತು? ಹೋಗ್ಲಿ ಬಿಡವ, ನಾನು ಕರ್ಕೊಂಡು ಹೋಗ್ಲಿ ಕಟ್ಟೋತು, ನೀವರ ಹೋಗಿ ಬರ್ರಿ ಗಂಡ ಹೆಂಡ್ತಿ. ಹೌದು, ಅನಿಮಲ್ಲಿಗೆ ಎಲ್ಲುಂಟ್ರಿ? ಯಾ ಅನಿಮಲ್ಲು ಇಲ್ಲ, ಎಂತದೂ ಇಲ್ಲ. ಇಲ್ಲೇ ಮನ್ಯಾಗ ಹಾಸಿಗೆ ಕರೆ ಮಾಡಿದ್ರ ನಾನು ತಲೆ ಕೆಡ್ಸ್ಕೊಲಿಲ್ಲ. ಏನು ಅನಿಮಲ್ಲಿಗೆ ಬೇರೆ ಹೋಗ್ತೀನಿ ತಡಿ. ಅಮೇರಿಕಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ನಾನು ಎಷ್ಟು ಖುಷಿಯಾಗಿದ್ದೆ. ಅಮೇರಿಕಕ್ಕೆ ಅದೇನೋ ಪ್ರಾಬ್ಲಮ್ ಆಗಿ ಬಿಸ್ನೆಸ್ ಇಂದ ಅವ್ರು ಈ ವರ್ಷ ಬರಬೇಡ್ರಿ ಅಂದಾರಂತ, ಇವ್ರು ಹೋಗುದಿಲ್ಲ ಅಂತ. ಏ ಇದು ಯಾಕೆ ಸರಿ ಒಂದ್ ಹೊಲ್ತು. ನಾನು ನೋಡಿದ್ರೆ ನನ್ನ ಮಗಳು ಅಮೇರಿಕಕ್ಕೆ ಹೋಗಾಳ ಅಂತೇಳಿ ತಿಳ್ಕೊಂಡನಲ್ಲೇವ. ಇದೇನಿದು ಹಿಂಗಾತಲ್ಲ ಉಲ್ಟಂ ಪಲ್ಟಿ. ಏ ನೀನು ನಿನ್ನ ಗಂಡಕ್ಕೆ ಜೋರು ಮಾಡು, ನಾನು ಅಮೇರಿಕಕ್ಕೆ ಹೋಗಾಕಬೇಕು, ಅದೆಲ್ಲ ನನಗೆ ಗೊತ್ತಿಲ್ಲ, ಹೋಗೋದಂದ್ರೆ ಹೋಗೋದ ಅಂತೇಳಿ ಜಗಳ ಮಾಡಿ ನೀನು ಬಿಡಬೇಡ. ಏನು ಅಲ್ಲ, ನೀನು ಸ್ಟೇಟಸ್ ಇಟ್ಟ ಮೇಲೆ ನಾನು ಅದನ್ನು ನನ್ನ ಮಗಗೆ ತೋರಿಸ್ಬೇಕು, ನನ್ನ ಸುಶಿಗೆ ತೋರಿಸ್ಬೇಕು, ಈಕಿಗೆ ಬಿಡಾಡಿಗೆ ತೋರಿಸಿ ನೋಡಿ ಎಂಥ ದೊಡ್ಡ ಮನೆ ಸಂಬಂಧ ಮಾಡ್ಯಾಳ ನನ್ನ ಮಗಳು. ಅಮೇರಿಕಾ, ಜಾಪಾನು, ಆ ಪ್ಯಾರಿಸು, ಲಂಡನ್ನು, ಪಂಡನ್ನು ಎಲ್ಲ ಹಂಗೆ ಅಡ್ಡಾಡಿ ಅಡ್ಡಾಡಿ ಬರಕತ್ತಾಳ. ನಿನ್ನ ಜಲಮ್ದಾಗರ ನೋಡಿ ಏನೋ ಅಂತ ಕೇಳ್ಬೇಕು ನಾನು. ಅದು ಅಲ್ದ ಇಲ್ಲೇ ನಿಮ್ಮ ಅಣ್ಣ ಅತಿಗಿ ಅವ ಅರವಿಂದ, ಅದು ಪಾರ್ವತಿ, ಹಾಂ ಅದೈತಲ್ಲ ಅದು ಅದು ಬಡವ್ರ ಮನ್ಯಾಗಿಂದ ಬಂದು ಮೇರೆ ಹಾಕತ್ತಲ್ಲ ಇವ್ರ ಮನ್ಯಾಗ. ಅದು ಓಸ್ರು ಕುಡಿಯೋದು ಎಲ್ಲೇ ಅನಿಮಲ್ಲಿಗೆ ಪಿಲ್ಯಾನ್ ಮಾಡ್ಯಾರ. ಅದು ಯಾವ್ದ ಎಂತದ ಅಂದ್ಲಪ್ಪ ಈಕೆ, ಪ್ಯಾರಿಸ್. ಹಾಂ ಪ್ಯಾರಿಸ್ ಅಲ್ಲಿ ಹೋಗ್ಬೇಕಂತ ತೀರ್ಮಾನ ಮಾಡಿದ್ಲಿಕ್ಕೆ ಅನು. ಮತ್ತೆ ಎಲ್ಲಿಗೆ ಹೊಂಟಾವ ಯಾರಿಗೆ ಗೊತ್ತು. ಅದು ಎಂತದ ಎಂತದ ಅಂದವವ ಬಾಯ ಬರೋದಲ್ಲ ನಮ್ಗೆ. ಆ ಊರಿಗೆ ಹೊಂಟಾರ ಅಷ್ಟ್ರು. ಹಾಂ ನಾಡ್ದ ಅದಕ್ಕೆ ಇವತ್ತೆಲ್ಲ ಶಾಪಿಂಗ್ ಮಾಡಕ್ ಹೊಂಟಾರ. ನಿಮ್ಮ ಅಣ್ಣ ಅದು ಎಷ್ಟು ರೊಕ್ಕ ಖರ್ಚು ಮಾಡಿ ಅದು ಏನೇನು ಕೊಡಿಸ್ತಾನ ಗೊತ್ತಿಲ್ಲ ಈಕಿಗೆ. ಅವ್ರು ಹೋಗಿ ಬಂದಾಗ ನೀ ಹೋಗ್ಲಿಲ್ಲ ಅಂದ್ರೆ ನನಗೆ ಅವಮಾನ ಆಗೋದಿಲ್ಲನ? ಹಾ ಹೌದಾ? ಅಯ್ಯೋ ನನಗಿದು ನೆನೆಸ್ಕೊಂಡ್ರೆ ಹೊಟ್ಟೆ ಬೆಂಕಿ ಬೀಳಕತ್ತೈತಿ. ಇವತ್ತು ಬರ್ಲಿ ಇವ್ರ ಮನೆಗೆ, ಹೊರಗೆ ಹೋಗ್ಯಾರ, ಬರ್ಲಿ ಇವತ್ತು. ಅದು ಹೆಂಗೆ ಇವ್ರು ಹೋಗೋದಿಲ್ಲ ನಾನು ನೋಡ್ತೀನಿ. ಇಡು ಫೋನ್. ನಾನು ಹೊಟ್ಟೆ ಉರ್ಸಕ್ಕಿದನ್ನ ಹೇಳಕ ಫೋನ್ ಮಾಡ್ಯಾನ. ಅಲೋ ಅಲೋ ಮಗಳೇ. ಅಯ್ಯೋ, ಫೋನ್ ಇಟ್ಲನ. ಪಾಪ, ಭಾಳ ಕಶ ಪಾಯಿಂಟ್ ಆಗೈತನ ಆಕಿಗೆ. ಥ, ಭಾರಿ ಆಪ್ಸೆಟ್ ಆಗ್ಯಾಳ ನನ್ನ ಮಗಳು.